ಇಷ್ಟು ದಿವಸದ ಪ್ರೀತಿ ವಿಶ್ವಾಸಕ್ಕೆ ಬದಲಾಗಿ ನಾನೇನು ಕೇಳಲೇಬಾರ್ದಾ ಅಂದ ಗಿರಿಬಾಬು. ಫೈನ್, ಈಗ ಸರಿಯಾಗಿ ಮಾತಾಡಿದ್ರಿ ನೋಡಿ ಅಂಕಲ್. ನನಗೂ ಹೀಗೆ ನೇರ ನೇರ ಮಾತಾಡೋದು ತುಂಬ ಇಷ್ಟವಾಗುತ್ತೆ. ಅಪ್ಪ ಹೀಗೆ ಮಾತಾಡ್ತಿದ್ದ. ಅಪ್ಪ ಬದುಕಿರೋ ತನಕ ನೀವು ಯಾವತ್ತೂ ಆತನ ಎದುರಿಗೆ ನಿಂತ್ಕೊಂಡು ಹೀಗೆ ನೇರವಾಗಿ ಯಾವುದನ್ನೂ ಮಾತಾಡಲಿಲ್ಲ. ಇವತ್ತು ನೀವು ಕೇಳ್ತಿರೋ ಪ್ರಶ್ನೆಗೆ ನೇರವಾದ ಉತ್ತರವನ್ನೇ ಹೇಳ್ತೀನಿ ಕೇಳಿ. ಇನ್ನೊಬ್ಬರ ಕೆಲಸ ಮಾಡಿದ್ದು, ಇನ್ನೊಬ್ಬರ ನೆರಳಲ್ಲಿ ಬದುಕಿದ್ದು, ಪ್ರೀತಿ ವಿಶ್ವಾಸ ತೋರಿಸಿದ್ದು, ಈ ಮನೆಯ ಸ್ವಾಸ್ಥ್ಯ ನೆಮ್ಮದಿ ಕಾಪಾಡಿದ್ದು ಅಂತೆಲ್ಲ ಹೇಳಿದ್ರಲ್ಲ, ಅದನ್ನು ಮಾಡಿದವರು ನೀವಲ್ಲ, ಅಪ್ಪ. ನೀವು ಅಪ್ಪನ ಮನೆಯಲ್ಲಿ ಇದ್ರಿ. ಅಪ್ಪ ನಿಮಗೋಸ್ಕರ ಬಂಗ್ಲೆ ಕಟ್ಟಿಸ್ಕೊಟ್ಟ. ಆತ ಯಾವತ್ತೂ ಈ ಬಂಗ್ಲೆಯಲ್ಲಿ ನೆಮ್ಮದಿಯಾಗಿ ಇರಲಿಲ್ಲ. ಇದು ತನ್ನದು ಅಂತ ಆತನಿಗೆ ಅನ್ನಿಸ್ಲೇ ಇಲ್ಲ. ಸಂಸಾರವೂ ಅಷ್ಟೆ. ಮೃಣ ಮೃಣ ಅಂತಿರಲ್ಲ ನನ್ನ ಅಮ್ಮನ್ನ, ಹಾಗೆ ಒಂದು ದಿನಕ್ಕೂ ಅಪ್ಪ ಆಕೆನ ಅನ್ನಲೇ ಇಲ್ಲ. ಆಕೆ ಜೊತೆಗೆ ಒಂದು ಮನೆಯಲ್ಲಿ ಇದ್ದದ್ದು ಹೌದು, ಆದರೆ ಯಾವತ್ತೂ ಸಂಸಾರ ಮಾಡಲಿಲ್ಲ. ಮಾಡಿದ್ದು ನೀವು. ಸಂಸಾರ ಮಾಡೋದು ಅಂದ್ರೆ ನಿಮ್ಮ ಪಾಲಿಗೆ ಏನು ಅಂಕಲ್? ಒಂದೇ ಒಂದು ದಿವಸಕ್ಕೆ ಈ ಮನೆಗೆ ಏನನ್ನು ತಂದು ಹಾಕ್ಲಿಲ್ಲ. ಈ ಸಂಸಾರಕ್ಕೋಸ್ಕರ ನೀವು ಯಾವತ್ತೂ ದುಡಿಲಿಲ್ಲ. ಇದರ ಕೀರ್ತಿ ಅಪಕೀರ್ತಿ ನಿಮಗೆ ಸಂಬಂಧವೇ ಬರಲಿಲ್ಲ. ಅಪ್ಪ ಈ ಮನೆಗೆ ತಂದು ಹಾಕ್ದ. ಈ ಮನೆಗೋಸ್ಕರ, ಇದರ ಕೀರ್ತಿ ಯಶಸ್ಸು ಗೆಲುವಿಗೋಸ್ಕರ ದುಡ್ದ. ಆದರೆ ಯಾವತ್ತೂ ಸಂಸಾರ ಮಾಡಲಿಲ್ಲ. ಮಾಡಿದವರು ನೀವು. ಅದೆಲ್ಲ ಗೊತ್ತಿದ್ದೆ ಅಪ್ಪ ನಿಮ್ಮನ್ನ ಸಹಿಸ್ಕೊಂಡ. ನಿಮ್ಮಿಬ್ಬರನ್ನೂ ಇಲ್ಲಿ ಒಂಟಿಯಾಗಿ ಇರೋಕ್ ಬಿಟ್ಟು ತಾನು ಅಷ್ಟೆಲ್ಲ ದುಡಿದ ಮೇಲೂ ಅಬ್ಬೇ ಪಾರಿಯಾಗಿ ಅಲಿತಾ ಇದ್ದ. ಅಪ್ಪ ಈ ಮನೇಲಿ ಯಾವತ್ತೂ ಸುಖ ಪಡ್ಲಿಲ್ಲ. ಬದುಕಿರೋ ಅಷ್ಟೂ ದಿನ ನಿಮ್ಮಿಬ್ಬರ ಬಹಿರಂಗ ವಂಚನೆಯ ಬಗ್ಗೆ ಒಂದೇ ಒಂದು ಮಾತು ಆಡದೆ ಅಪ್ಪ ಬದುಕಬಿಟ್ಟ. ಹುಲಿಯಂತಹ ಮನುಷ್ಯ, ಎಲ್ಲ ಗೊತ್ತಾದರೂ ಅದನ್ನ ಸಹಿಸ್ಕೊಂಡು ಬದುಕದ. ಯಾಕೆ? ಯಾಕೆ ಅಂದರೆ ಮೃಣಾಲಿನಿ ಅನ್ನೋ ಹೆಂಗಸಿಗೆ ಒಂದು ಗಳಿಗೆಯಲ್ಲಿ ತಾಳಿ ಕಟ್ಟಿದನಲ್ಲ ಅನ್ನೋ ಕಾರಣಕ್ಕೆ. ಅಪ್ಪ ಯಾವತ್ತೂ ಆಕೆನ ಪ್ರೀತಿ ಮಾಡಲಿಲ್ಲ. ಆದರೆ ನಿಜಕ್ಕೂ ದೊಡ್ಡ ಮನುಷ್ಯ, ನಿಮ್ಮ ಪ್ರೀತಿಗೆ ಅಡ್ಡ ಬರಲಿಲ್ಲ. ಮನಸ್ಸು ಮಾಡಿದಿದ್ರೆ ಅಪ್ಪ ನಿಮ್ಮನ್ನ ಯಾವತ್ತೋ ಈ ಜಗತ್ತಿನಿಂದಲೇ ಹೊರಕ್ಕೆ ಕಳಿಸ್ಬಿಡ್ಬೋದಾಗಿತ್ತು. ಆದರೆ ಅಪ್ಪ ಸಹಿಸ್ಕೊಂಡ. ಯಾಕೆ ಹೇಳಿ? ಆತನಲ್ಲಿ ಒರಟುತನವಿತ್ತೇ ಹೊರತು ಅಮಾನವೀಯತೆ ಇರಲಿಲ್ಲ. ಅದಿದ್ದಿದ್ದು ನಿಮಗೆ. ತಿಂಗಳಗಟ್ಲೆ, ವರ್ಷಗಟ್ಲೆ, ದಶಕಗಳಗಟ್ಲೆ ಏನೂ ಮಾಡದೆ ಅಪ್ಪನ ಆಸ್ತಿಯನ್ನ, ಅಪ್ಪನ ಮನೆಯನ್ನ, ಹೆಂಡತಿಯನ್ನ, ಸಂಸಾರವನ್ನ ಒಂದಿಷ್ಟು ಜವಾಬ್ದಾರಿ ಇಲ್ಲದೆ ಅನುಭವಿಸ್ತಾ ಬಂದ್ಬಿಟ್ರಿ. ಅಪ್ಪ ಕೊಲೆಯಾಗಿ ಹೋದ. ಈಗಲೂ ನಿಮಗೆ ಬಹಿರಂಗವಾಗಿ ಅಮ್ಮನ್ನ ನಿಮ್ಮಾಕೆ ಅಂತ ಸ್ವೀಕರಿಸಿ ನಾಲ್ಕು ಜನರ ಮುಂದೆ ಹೆಂಡತಿಯನ್ನಾಗಿ ನಡೆಸ್ಕೊಳ್ಳೋ ಸೌಜನ್ಯ ಇಲ್ಲ. ಈ ಆಸ್ತಿಲಿ, ಅಪ್ಪನ ದುಡ್ಡಿನಲ್ಲಿ, ನಿನಗೆ ಬಂದಿರೋದ್ರಲ್ಲಿ ನನಗಿಷ್ಟು ಕೊಡಿ ಅಂತ ಇದ್ದಿರೇ ಹೊರತು ಇದಕ್ಕೆಲ್ಲ ಇನ್ಮೇಲೆ ನಾನು ಜವಾಬ್ದಾರಿಯ ಹೆಗಲು ಕೊಡ್ತೀನಿ ಅನ್ನೋ ಮಾತು ಈ ಘಳಿಗೆಯಲ್ಲೂ ಆಡ್ತಾ ಇಲ್ಲ.
5-6 ಕೋಟಿ ರೂಪಾಯಿ ಕೊಟ್ರೆ ಬೆಂಗಳೂರು ಬಿಟ್ಟು ಊಟಿ ಕಡೆ ಹೊರಟು ಹೋಗ್ತೀನಿ, ಅಲ್ಲಿಗೆ ನೀನು ಮೃಣ ಆಗಾಗ ಬಂದು ಇದ್ದು ಹೋಗಬಹುದು ಅಂದಿರೆ ಹೊರತು ಒಬ್ಬ ಪ್ರೀತಿ ಮಾಡೋ ಗಂಡಸಿನ ಹಾಗೆ ನನ್ನ ಮೃಣಾಲಿನಿನ ನಾನು ಕರ್ಕೊಂಡು ಹೋಗ್ತೀನಿ ಅನ್ನೋ ಮಾತು ನಿಮ್ಮ ಬಾಯಿಂದ ಹೊರಡಲಿಲ್ಲ. ಈ ಛದ್ಮ ಸಂಸಾರ ಮುಗಿಸಿ ಎಲ್ಲರ ಎದುರಿಗೂ ಆಕೆಯನ್ನ ಹೆಂಡತಿಯಾಗಿ ಸ್ವೀಕರಿಸ್ತೀನಿ ಅಂತ ನೀವು ಅನ್ನಲಿಲ್ಲ. ಮಿಸ್ಟರ್ ಗಿರಿಬಾಬು, ನೀವು ಮರ್ಡರ್ ಕೇಸ್ನ ಸಂಭಾಳಿಸ್ದೆ ಅಂದ್ರಿ, ಆ ಋಣಕ್ಕಾದ್ರೂ ನಾನು ಹಣ ಕೊಡಬೇಕು ಅಂದ್ರಿ. ಕೊಡೋದೇ ಆದ್ರೆ ಅದನ್ನ ನಾನು ಶಿಶಿರ್ಚಂದ್ರ ಅನ್ನೋ ಅಮಾಯಕ ಕೇವಲ ನನಗೋಸ್ಕರ ಬಂದು ಕೊಲೆ ಕೇಸನ್ನ ತಲೆಗೆ ಹೊತ್ಕೊಂಡು ಜೈಲಿಗೆ ಹೋದ್ನಲ್ಲ ಅವನಿಗೆ ಕೊಡಬೇಕು. ಆದರೆ ಅದನ್ನ ಕಣ್ಣೆತ್ತಿ ಕೂಡ ನೋಡೋ ಮನುಷ್ಯ ಅಲ್ಲ ಶಿಶಿರ್ಚಂದ್ರ. ಜೈಲಿನಲ್ಲಿದ್ದಾಗ ನಾನು ಕಳಿಸಿದ ಹಣದಲ್ಲಿ ಪ್ರತಿ ಪೈಸೆಯನ್ನು ಅಲ್ಲಿಂದಲೇ ವಾಪಸ್ ಕಳಿಸಿದ ಆತ್ಮಾಭಿಮಾನಿ. ಇವತ್ತು ನಾನು ಬರಿಗೈಲಿ ನಡೆದು ಹೋದರೂ ನನ್ನನ್ನು ಕೇವಲ ಶ್ರಾವಣಿಯನ್ನಾಗಿ ಸ್ವೀಕರಿಸಬಲ್ಲ ಮನಸ್ಸಿರೋ ಗಂಡಸು ಗಿರಿಬಾಬು. ಪ್ರೀತಿ ಅಂದ್ರೆ ಅದು. ನೀವು ಮ್ಯಾನೇಜ್ ಮಾಡಿದ್ದು ಕೊಲೆ ಕೇಸನ್ನಲ್ಲ, ಕೊಲೆಯನ್ನ ಅಂದವಳೆ ಕುಳಿತ ಕುರ್ಚಿಯಿಂದ ಖಡ್ಗದಂತೆ ಎದ್ದು ನಿಂತಳು ಶ್ರಾವಣಿ. ಆ ಕೋಣೆ ಒಂದು ಭರಿಸಲಾಗದ ಮೌನದಿಂದ ವಿಕಾರಗೊಳ್ಳತೊಡಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಶಿಶಿರ್ಚಂದ್ರ ನಿಜಕ್ಕೂ ಬೆಕ್ಕಸ ಬೆರಗಾಗಿ ಕುಳಿತುಬಿಟ್ಟಿದ್ದ. ಕಂಡ ಕಂಡ ಹೆಂಗಸರ ಸರ ಕದ್ದು ಅದರಲ್ಲಿ ತನ್ನ ತಾಯಿಗೆ ಗಿಫ್ಟ್ ತಂದುಕೊಡೋ ಸರಗಳನ್ನ ಸ್ನೇಹ ನನಗೆ ಬೇಕಿಲ್ಲ ಅಂತ ಮೊಟ್ಟ ಮೊದಲ ದಿನವೇ ಅಂದ ಶ್ರಾವಣಿ. ಒರಿಸ್ಸಾದ ಕಲ್ಲಿದ್ದಲ ಗಣಿಗಳ ಆಳದಲ್ಲಿದ್ದ ತನ್ನನ್ನ ಅಲ್ಲಿಗೆ ಹುಡುಕಿಕೊಂಡು ಬಂದ ಶ್ರಾವಣಿ. ತಂದೆಯ ಕೊಲೆಯ ನಂತರ ಇದ್ದಕ್ಕಿದ್ದಂತೆ ಮೈ ಮೇಲೆ ಬಿದ್ದ 700 ಕೋಟಿ ರೂಪಾಯಿಗಳ ತೂಕದ ಪವರ್ ಟವರ್ಸ್ ಅನ್ನ ಹೆಗಲ ಮೇಲೆ ಹೊತ್ತುಕೊಂಡೇ ಎದ್ದು ನಿಂತ ಶ್ರಾವಣಿ. ತನ್ನನ್ನ ನೋಡದೆ ಇರಲಾರೆ ಅಂತ ಹೊತ್ತಲ್ಲದ ಹೊತ್ತಿನಲ್ಲಿ ಕೋಣನಕುಂಟೆಯ ಮನೆ ತನಕ ಬಂದು ನಿಸ್ಸಹಾಯಕಳಂತೆ ನಿಂತ ಶ್ರಾವಣಿ. ಥಿಯೇಟರಿನ ಕತ್ತಲಲ್ಲಿ ಸುಮ್ಮನೆ ತನ್ನ ಹೆಗಲಿಗೆ ತಲೆ ಆನಿಸಿ ಕನಸುಗಳಲ್ಲಿ ತೇಲಿ ಒದ್ದೆ ಮುದ್ದೆಯಾದ ಹುಡುಗಿ ಶ್ರಾವಣಿ. ಇವಳು ಅದೇ ಶ್ರಾವಣಿಯೇನ? ನೀವು ಮ್ಯಾನೇಜ್ ಮಾಡಿದ್ದು ಕೊಲೆ ಕೇಸನ್ನಲ್ಲ ಗಿರಿಬಾಬು, ನನ್ನ ತಂದೆಯ ಕೊಲೆಯನ್ನ ಅಂತ ಭರಿಸಲಾಗದ ಭಯಂಕರ ಸತ್ಯವನ್ನ ನೇರವಾಗಿ ಗಿರಿಬಾಬುವಿನ ಮುಖಕ್ಕೆ ಹೇಳಿ ಬಂದು ತನ್ನ ಎದುರು ಕುಳಿತಿರುವವಳು ಅದೇ ಶ್ರಾವಣಿಯೇನ? ಒಬ್ಬ ಸುನೀತ ದೇಹದ ನಾಜೂಕು ಹುಡುಗಿಯಲ್ಲಿ ಈ ಮಟ್ಟದ್ದೊಂದು ಸ್ಥೈರ್ಯವಿರಲು ಸಾಧ್ಯವಾ? ನೀನೊಬ್ಬ ನಿಸ್ಸಹಾಯಕ ಹೆಂಗಸರ ಮಾಂಗಲ್ಯ ಕದಿಯುವ ಸರಗಳ್ಳ ಅಂತ 2 ವರ್ಷದ ಹಿಂದೆ ತನಗೆ ಹೇಳಿದಂತೆಯೇ ನೀನು ಮ್ಯಾನೇಜ್ ಮಾಡಿದ್ದು ನನ್ನ ತಂದೆಯ ಕೊಲೆಯನ್ನ ಅಂತ ಗಿರಿಬಾಬುವಿಗೆ ಹೇಳಿ ಬಂದ್ಬಿಟ್ಟಿದ್ದಾಳೆ. 2 ವರ್ಷದ ಹಿಂದೆ ನಿಜ ಅವಳು ಹೇಳಿದಂತೆ ತಾನೊಬ್ಬ ಸರಗಳ್ಳ. ಆದರೆ ಇವತ್ತು ಅವಳು ಮಾತಾಡಿ ಬಂದಿರುವುದು ಸಾಮಾನ್ಯ ಮನುಷ್ಯನೊಂದಿಗೆ ಅಲ್ಲ. ಆತ ಗಿರಿಬಾಬು. ಆತ ಕೇವಲ ಶ್ರಾವಣಿಯ ತಾಯಿ ಮೃಣಾಲಿನಿಯನ್ನ ಪ್ರೀತಿಸಿ ಆಕೆಯದೇ ಗಂಡನ ಆದಾಯದ ಮೇಲೆ ಒಂದಷ್ಟು ವರ್ಷ ಬದುಕಿಬಿಟ್ಟಂತಹ ಯಕ್ಕಶ್ಚಿತ್ತು ಪರಾವಲಂಬಿ ಜೀವಿ ಅಲ್ಲ.
ಚಿಕ್ಕಂದಿನಿಂದಲೂ ಕೇವಲ ತಾನು ಪ್ರೀತಿಸಿದ ಮೃಣಾಲಿನಿಯ ಮಗಳು ಎಂಬ ಕಾರಣಕ್ಕಾಗಿ ಶ್ರಾವಣಿಯನ್ನ ಹೆತ್ತ ಮಗಳಿಗಿಂತ ಚೆಂದಗೆ ನೋಡಿಕೊಂಡ ಸಹೃದಯಿ ಅಂಕಲ್ ಅಲ್ಲ, ದೇವತೆಗಳು ಮಾತ್ರ ಕುಡಿಯಬಹುದಾದಂತಹ ಕಾಫಿ ಮಾಡಿಕೊಡಬಲ್ಲ ಅಮಾಯಕ ಗಿರಿ ಅಂಕಲ್ ಮಾತ್ರ ಅಲ್ಲ. ಆತ ಏನೆಂಬುದು ಈಗಷ್ಟೇ ಸ್ವಲ್ಪ ಸ್ವಲ್ಪವಾಗಿ ಶ್ರಾವಣಿಗೆ ಅರ್ಥವಾಗುತ್ತದೆ. ಆದರೆ ಅವಳಿಗೆ ಎಷ್ಟು ಅರ್ಥವಾಗಿದೆ? ಗಿರಿಬಾಬುವಿನ ತಂತ್ರಗಳ ಬಾವಿಯ ಯಾವ ಆಳಕ್ಕೆ ಇಳಿದಿದ್ದಾಳೆ? ಶ್ರಾವಣಿಗೆ ಎಷ್ಟು ಮಾತ್ರದ ಸತ್ಯಗಳು ಗೊತ್ತಾಗಿವೆ? ಇವಳಿಗೆ ಏನೇನು ಗೊತ್ತಾಗಿದೆ ಎಂಬುದು ಗಿರಿಬಾಬುವಿಗೆ ಗೊತ್ತಾಗಿದೆಯಾ? ಅವನನ್ನ ತಾನು ಕೇಳೋದಾದರೂ ಹೇಗೆ? ಶ್ರಾವಣಿಯನ್ನೇ ಆಗಲಿ ಗಿರಿಬಾಬು ಮಾಡಿದ್ದು ಏನೇನು ಅಂತ ನಿನಗೆ ಗೊತ್ತಿದೆಯಾ ಅಂತ ಕೇಳೋದು ಹೇಗೆ? ಹಾಗೊಂದು ವೇಳೆ ಗಿರಿಬಾಬು ಏನು ಎಂಬುದು ಶ್ರಾವಣಿಗೆ ಸಂಪೂರ್ಣವಾಗಿ ಅನಾವರಣವಾಗಿಯೇ ಹೋಗಿದ್ದ ಪಕ್ಷದಲ್ಲಿ ಗಿರಿಬಾಬು ಇವಳನ್ನ ಸುಮ್ಮನೆ ಬಿಡ್ತಾನ? ಒಂದಾದ ಮೇಲೊಂದು ಸಿಗರೇಟು ಸುಡತೊಡಗಿದ ಶಿಶಿರ್ ಚಂದ್ರ. ಅವನ ಹಣೆಯ ಮೇಲೆ ಬೆವರ ಸಾಲುಗಳು ಒಡೆದಿತ್ತು. ಮೃದುವಾದ ಕಣ್ಣುಗಳಲ್ಲಿ ಒಂದು ಆತಂಕ. ಪದೇ ಪದೇ ಎರಡು ಕಾಫಿ ತರಿಸಿಕೊಂಡು ಕುಡಿದ ಶಿಶಿರ್ ತುಂಬಾ ಡಿಸ್ಟರ್ಬ್ ಆದವನಂತೆ ಕಾಣ್ತಾ ಇದ್ದ. ಗಿರಿಬಾಬುವಿನ ಅಸಲಿ ಮುಖ ಇಷ್ಟು ಬೇಗ ಅನಾವರಣಗೊಳ್ಳಬಾರ್ದಾಗಿತ್ತೇನೋ. ಅನಾವರಣಗೊಂಡಿದ್ದು ಅಪಾಯವಾಗಲಿಲ್ಲ. ನಿನ್ನ ಅಸಲಿ ಮುಖ ನನಗೆ ಗೊತ್ತಾಗಿ ಹೋಗಿದೆ ಎಂಬ ಸಂಗತಿಯನ್ನ ನೇರವಾಗಿ ಅವನಿಗೆ ಹೇಳಿಬಿಡಬಾರದಿತ್ತೇನೋ ಶ್ರಾವಣಿ. ಹೇಳಿದ ಮೇಲೆ ಗಿರಿಬಾಬು ಸುಮ್ಮನಿರ್ತಾನ? ತೊಂದರೆ ಕೊಡದೆ ಇರ್ತಾನ? ಇಷ್ಟಕ್ಕೂ ತೊಂದರೆ ಆಗಲಿರುವುದು ಶ್ರಾವಣಿಗ, ತನಗ? ಶಿಶಿರ್ ಚಂದ್ರ ಅಷ್ಟುದ್ದದ ಸಿಗರೇಟನ್ನ ಅಸಹನೆಯಿಂದ ಆಶ್ಟ್ರೇ ಒಳಕ್ಕೆ ಕುಕ್ಕಿ ಮೇಲೆದ್ದ. ಯಾಕೆ ಶಿಶಿರ್, ನಾನ್ ಮಾತಾಡಿದ್ರಲ್ಲಿ ತಪ್ಪೇನಿದೆ? ಕೇಳಿದಳು ಶ್ರಾವಣಿ. ಈ ವಿಷಯಗಳನ್ನ ಮಾತಾಡ್ಲಿಕ್ಕೆ ಇದು ಜಾಗವಲ್ಲ, ತಕ್ಷಣ ಇಲ್ಲಿಂದ ಹೊರಡೋಣ ಅಂದವನೇ ಹೋಟೆಲಿನಿಂದ ಅವಳನ್ನ ಬಲವಂತವಾಗಿ ಎಬ್ಬಿಸಿಕೊಂಡು ಬಂದು ತನ್ನ ಪ್ಯಾಲಿಯೋ ಫಿಯಟ್ನಲ್ಲಿ ಕೂತ ತಕ್ಷಣ ಶಿಶಿರನಿಗೆ ನೆನಪಾಯಿತು, ಇವತ್ತು ಮನೆಯಿಂದ ಹೊರಡುವಾಗ ತಾನು ರಿವಾಲ್ವರ್ ತಂದಿಲ್ಲ. ಶ್ರಾವಣಿ ತಂದಿರ್ತಾಳ? ಗೊತ್ತಿಲ್ಲ. ಅವಳ ಬಳಿ ರಿವಾಲ್ವರ್ ಇದ್ದದ್ದನ್ನ ತಾನು ಯಾವತ್ತೂ ನೋಡಿಲ್ಲ. ಆದರೆ ಪವರ್ ಟವರ್ಸ್ನ ಒಡತಿ, 700 ಕೋಟಿ ರೂಪಾಯಿಗಳ ವಾರಸುದಾರಳು. ಓಹೋ, ಬರಿಗೈಯಲ್ಲಿ ತಿರುಗಲಾರಳು. ಅದರಲ್ಲೂ ತಂದೆ ಜಗನ್ಮೋಹನ್ ರಾವ್ ಹಾಗೆ ಕೊಲೆಯಾದ ಮೇಲೆ. ಶ್ರಾವಿ, ನಿನ್ನ ವೆಪನ್ ಎಲ್ಲಿ? ಕಾರಿನ ಇಗ್ನಿಷನ್ ತಿರುವುತ್ತಲೇ ಕೇಳಿದ ಶಿಶಿರ್. ನಾನು ಯಾವ ಕಾರ್ನಲ್ಲಿ ಕೂತಿರ್ತೀನೋ ಆ ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿ ಇಟ್ಟಿರ್ತೀನಿ. You can check it ಅಂದು ನಕ್ಕಳು. ಗಪ್ಪನೆ ತನ್ನದೇ ಕಾರಿನ ಡ್ಯಾಶ್ ಬೋರ್ಡ್ ಎಳೆದವನಿಗೆ ಕಪ್ಪಗೆ ಮಿರುಗುಟ್ಟುತ್ತಿದ್ದ ಕೋಲ್ಟ್ ಪಿಸ್ತೂಲು ಕಾಣಿಸ್ತು.
ಲೋಡೆಡ್ ಅಂದು ಮತ್ತೆ ನಕ್ಕಳು. ಶಿಶಿರ್ಚಂದ್ರ ನಗಲಿಲ್ಲ. ಜಗತ್ತಿನ ಅನೇಕ ಶ್ರೀಮಂತರು ಶ್ರಾವಣಿ ಮಾಡಿದ ತಪ್ಪನ್ನೇ ಮಾಡ್ತಾರೆ. ರಿವಾಲ್ವರ್ ಲೋಡ್ ಮಾಡಿರ್ತಾರೆ, ಆದರೆ ಬ್ರೀಫ್ ಕೇಸ್ನಲ್ಲಿಟ್ಕೊಂಡು ಬ್ರೀಫ್ ಕೇಸನ್ನ ಕಾರಿನ ಹಿಂದಿನ ಸೀಟಿನ ಮೇಲಿಟ್ಟು ಯಾರೊಂದಿಗೋ ಹರಟುತ್ತಾ ತಾವೇ ಡ್ರೈವ್ ಮಾಡ್ತಾ ಇರ್ತಾರೆ. ತುಂಬಾ ಬುದ್ಧಿವಂತರಾದವರು ಲೋಡ್ ಮಾಡಿದ ರಿವಾಲ್ವರನ್ನ ಹೀಗೆ ಶ್ರಾವಣಿಯಂತೆ ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿ ಇಟ್ಟು ಹರಟೆಗೆ ಕೂತಿರ್ತಾರೆ. ಎರಡೂ ತಪ್ಪು. ಜಗತ್ತಿನ ಅನೇಕ ಹತ್ಯೆಗಳು ಆಗಿರೋದು ಕಾರಿನಲ್ಲೇ. ಸತ್ತ ಅನೇಕರು ತಮ್ಮ ರಿವಾಲ್ವರನ್ನ ಬಿಟ್ಟು ಹೋಗಿರೋದು ಡ್ಯಾಶ್ ಬೋರ್ಡ್ಗಳಲ್ಲೇ. ಮೈಮೇಲೆ ಬೀಳುವ ಹಂತಕ ಯಾವ ಕಾರಣಕ್ಕೂ ಬ್ರೀಫ್ ಕೇಸಿನಿಂದ ಅಥವಾ ಡ್ಯಾಶ್ ಬೋರ್ಡಿನಿಂದ ರಿವಾಲ್ವರ್ ಹಿರಿದು ನಿನ್ನನ್ನು ನೀನು ರಕ್ಷಿಸಿಕೊಳ್ಳಲು ಅವಕಾಶ ಕೊಡೋದಿಲ್ಲ. It should be on the body ಅಂದವನೇ dash ಬೋರ್ಡ್ನಲ್ಲಿದ್ದ ಅವಳ ಪಿಸ್ತೂಲ್ ತೆಗೆದು ತನ್ನ ಎಡ ತೊಡೆಯ ಕೆಳಗೆ ಸರಕ್ಕನೆ ಕೈ ಹಾಕಿ ತೆಗೆದುಕೊಳ್ಳಲು ಸಾಧ್ಯವಾಗುವಂತೆ ಇಟ್ಟುಕೊಂಡ. ಕಾರು ಕ್ಷಣ ಕ್ಷಣಕ್ಕೂ ವೇಗವೆತ್ತಿಕೊಳ್ಳುತ್ತಿತ್ತು. ಶಿಶಿರನ ಧಾವಂತ ಕಣ್ಣುಗಳಲ್ಲಿ ಇತ್ತಾದರೂ ಅವನ ಕೈಗಳು ಅದೆಷ್ಟು ಸ್ಥಿರವಾಗಿ ಸ್ಟೇರಿಂಗ್ ಹಿಡಿದವೆ ಮತ್ತು ಕಾಲುಗಳು ಅದೆಷ್ಟು ಕರಾರುವಕ್ಕಾಗಿ ಬ್ರೇಕು, ಕ್ಲಚ್ಚು, ಆಕ್ಸಿಲರೇಟರ್ಗಳ ಮಧ್ಯೆ ಬದಲಾಗುತ್ತಿವೆ ಎಂಬುದನ್ನು ಶ್ರಾವಣಿ ಗಮನಿಸುತ್ತಲೇ ಇದ್ದಳು. ಶಿಶಿರ್ ಇಷ್ಟು ಕೂಡ ಗಾಬರಿ ಆಗುವವನಲ್ಲ ಅಂದುಕೊಂಡಿದ್ದಳು ಶ್ರಾವಣಿ. ತಂದೆಯ ಕೊಲೆಯನ್ನ ಕೂಲಾಗಿ ಒಪ್ಪಿಕೊಂಡು ಅವನು ಜೈಲಿಗೆ ನಡೆದು ಹೋದದ್ದನ್ನ ನೋಡಿದ್ದಳು. ಕದ್ದ ಅಷ್ಟೂ ಸರಗಳನ್ನ ಪೊಲೀಸರಿಗೆ ಒಪ್ಪಿಸಿ ಸ್ಥಿರವಾಗಿ ನಿಂತದ್ದನ್ನ ಗಮನಿಸಿದ್ದಳು. ತನ್ನಂತಹ ಹುಡುಗಿಯೊಬ್ಬಳು ದಟ್ಟ ಕತ್ತಲೆಯಲ್ಲಿ ಆಸರೆಗೆಂದು ಎದೆಗೆ ಆನಿಕೊಂಡಾಗಲೂ ಶಿಶಿರ್ಚಂದ್ರ ನೆಲದಿಂದ ಉದ್ಭವವಾದ ಶಿಲೆಯಂತೆ ಕುಳಿತದ್ದನ್ನ ನೋಡಿದ್ದಳು. ಎಲ್ಲಕ್ಕಿಂತ ಮಿಗಿಲಾಗಿ ಮೊನ್ನೆ ರಾತ್ರಿ ಹೋಟೆಲಿನ ಆವರಣದಲ್ಲೇ ಶರ್ಮಿಳಾ ಆಂಟಿ ಶಿಶಿರನ ಬಗ್ಗೆ, ಅವನ ತಾಯಿಯ ಬಗ್ಗೆ ಎದೆ ಸಿಡಿದು ಹೋಗುವಂತಹ ಮಾತನಾಡಿದ್ದರೂ ಈ ಶಿಶಿರ್ ಚಂದ್ರ ಕೊಂಚವೂ ವಿಚಲಿತನಾಗದೆ ಯೋಗಿಯಂತೆ ಕುಳಿತಿದ್ದ. ಅವನ ಸ್ವಭಾವವೇ ಹಾಗೆ. ಅದು ಅಳ್ಕೋದಿಲ್ಲ, ಅಂಗಲಾಚೋದಿಲ್ಲ, ಅತಂತ್ರಗೊಳ್ಳೋದಿಲ್ಲ. ಆದರೆ ಇವತ್ತೇಕೆ ಇಷ್ಟೊಂದು ಗಾಬರಿ? ತಾನು ಹಾಗಂತ ಕೇಳಿದರೂ ಶಿಶಿರ್ ಚಂದ್ರ ಈ ಸದ್ಯಕ್ಕೆ ಉತ್ತರಿಸಲಾರ ಎಂಬುದು ಶ್ರಾವಣಿಗೆ ಅರ್ಥವಾಗಿತ್ತು. ಇನ್ನಿಲ್ಲದ ಏಕಾಗ್ರತೆಯಿಂದ ಅವನು ಡ್ರೈವ್ ಮಾಡ್ತಾ ಇದ್ದ. ಕಣ್ಣುಗಳು ಮಾತ್ರ ಹೆಡೆಯಾಡಿಸುವ ನಾಗರದ ಹುಯ್ದಾಟವನ್ನು ಹೋಲುವಂತೆ ಅತ್ತಿತ್ತ ನೋಡುತ್ತಲೇ ಇದ್ದವು. ಅವನಲ್ಲಿ ಎಂಥದೋ ಜಾಗ್ರತೆ, ಯಾವುದೋ ಅಪಾಯದ ಮುನ್ನೆಚ್ಚರಿಕೆ. ಶಿಶಿರ ತನಗೆ ನಿಲುಕದ ಮತ್ಯಾವುದನ್ನೋ ಯೋಚನೆ ಮಾಡುತ್ತಿದ್ದಾನೆ ಅಂತ ಮಾತ್ರ ಶ್ರಾವಣಿಗೆ ಖಂಡಿತವಾಗಿಯೂ ಅನಿಸಿತ್ತು. ಅಂಥದ್ದೇನೂ ಇಲ್ಲ. ಈ ಸದ್ಯಕ್ಕೆ ಶ್ರಾವಣಿಯನ್ನ ಎಲ್ಲಿಡಬೇಕು? ಶಿಶಿರ್ ಚಂದ್ರ ಅದನ್ನು ಮಾತ್ರ ಯೋಚಿಸುತ್ತಿದ್ದ. ಗಿರಿಬಾಬುವಿನ ಮುಖದ ಮೇಲೆ ಹೊಡೆದಂತೆ ಆ ಮಾತು ಹೇಳಿ ಬಂದ ಮೇಲೆ ಅವಳಿನ್ನೂ ತನ್ನ ಬಂಗಲೆಗೆ ಹಿಂತಿರುಗುವ ಮಾತಿಲ್ಲ. ಶರ್ಮಿಳಾ ಆಂಟಿಯ ಮನೆ ಕೂಡ ಗಿರಿಬಾಬುವಿಗೆ ಗೊತ್ತು. ತನ್ನ ಕೋಣನಕುಂಟೆಯ ಮನೆ? ಓಹೋ, ಅಮ್ಮ ಶ್ರಾವಣಿಯನ್ನ ದೈಹಿಕವಾಗಿ ರಕ್ಷಿಸಲಾರಳು. ಚಿರಂತ್ ಮನೆ ಕೂಡ ಸೇಫ್ ಅಲ್ಲ. ತನ್ನ ಟ್ಯಾನರಿ ರಸ್ತೆಯ ಮನೆ?
ಯಾಕೋ ಅದರ ನೆನಪೇ ಶಿಶಿರನಿಗೆ ಕಹಿ ಅನ್ನಿಸಿತು. ತುಂಬ ದೂರವೆನ್ನಿಸಿದರೂ ಶ್ರಾವಣಿಗೆ ಅತ್ಯಂತ ಸೇಫ್ ಆದ ಜಾಗ ಅಂದ್ರೆ ಪಾಗಡದಿನ್ನಿ. ಆದರೆ ಕೋಟ್ಯಾಧೀಶೆಯೊಬ್ಬಳು ಇರಬಹುದಾದಂತಹ ಯಾವ ಅನುಕೂಲಗಳೂ ಇಲ್ಲ. ಶಿಶಿರ್ ಮತ್ತೆ ಮನಸ್ಸು ಬದಲಾಯಿಸಿದ. ಯಾಕೋ ಅವನಿಗೆ ಇದ್ದಕ್ಕಿದ್ದಂತೆ ಜಯನಗರದ ಆ ಮಧ್ಯವಯಸ್ಕ ಹೆಣ್ಣುಮಗಳು ನೆನಪಾದಳು. ತಾನು ತಾಳಿ ಸರ ಹಿಂತಿರುಗಿಸಿ ಬಂದದ್ದಕ್ಕೆ ತುಂಬು ದನಿಯಲ್ಲಿ ಕೃತಜ್ಞತೆ ಸಲ್ಲಿಸಿದ ಮಮತಾಮಯಿ ಆಕೆ. ಯಾವ ಕಾರಣಕ್ಕೂ ಶ್ರಾವಣಿಯನ್ನ ಗಿರಿಬಾಬು ಆ ಮನೆಯಲ್ಲಿ ಪತ್ತೆ ಮಾಡಲಾರ. ಆದರೆ ಶ್ರಾವಣಿಯನ್ನ ಆಕೆಯ ಮನೆಗೆ ಕರೆದೊಯ್ಯುವ ಮೊದಲು ಆಕೆಯನ್ನೊಂದು ಮಾತು ಕೇಳೋದು ಬೇಡವೆ? ಅಲ್ಲಿ ತನಕ ಶ್ರಾವಣಿ ವಳ್ಳಿ ಅಂದುಬಿಟ್ಟ ಶಿಶಿರ್ಚಂದ್ರ. ಹೆಚ್ಚೆಂದ್ರೆ ಅರ್ಧ ಮುಕ್ಕಾಲು ಗಂಟೆಯ ಮಾತು. ನಾನು ಹೋಗಿ ಸೇಫಾದ ಜಾಗ ನೋಡ್ಕೊಂಡು ಬರೋ ತನಕ ನೀನು ವಳ್ಳಿ ಮನೇಲಿರು. ದಯವಿಟ್ಟು ದಯವಿಟ್ಟು ಎಲ್ಗೂ ಹೊರಟ್ಬಿಡ್ಬೇಡ, ಫಾರ್ ಹೆವೆನ್ ಸೇಕ್. ಈಗ ಮಾತ್ರ ಶಿಶಿರನ ದನಿ ಉದ್ರಿಕ್ತಗೊಂಡಂತಿತ್ತು. ಶ್ರಾವಣಿ ನಿಬ್ಬೆರಗಾದವಳಂತೆ ಅವನನ್ನೇ ನೋಡಿದಳು. ಯಾಕಿಂಥ ಟೆನ್ಷನ್ ನಿನಗೆ ಅಂದವಳು ಶಿಶಿರನ ಮುಖದ ಕವಳಿಕೆಗಳನ್ನ ಗಮನಿಸಿ ಅಲ್ಲಿಗೆ ಸುಮ್ಮನಾದಳು. ಮೊದಲು ಕಾರ್ ನಿಲ್ಲಿಸಿ ಒಳ ನಡೆದವನು ಮನೆಯಲ್ಲಿ ವಳ್ಳಿ ಇದ್ದಾಳೋ ಇಲ್ಲವೋ ಎಂಬುದನ್ನ ಖಚಿತಪಡಿಸಿಕೊಂಡ. ತಾನು ಮತ್ತು ಶ್ರಾವಣಿ ಅಲ್ಲಿಗೆ ಬಂದದ್ದನ್ನ ಮತ್ಯಾರೂ ಗಮನಿಸಲಿಲ್ಲ ಎಂಬುದನ್ನ ಖಚಿತಪಡಿಸಿಕೊಂಡ. ಮನೆಯಲ್ಲೇ ಇರು, ಈಗ ಬಂದೆ ಅಂದು ಶ್ರಾವಣಿಯನ್ನ ವಳ್ಳಿಯೊಂದಿಗೆ ಬಿಟ್ಟು ಕಾರಿನ ಕಡೆಗೆ ಹಿಂತಿರುಗಿದವನು ವಳ್ಳಿಯ ಮನೆಯ ಬಾಗಿಲು ಒಳಗಿನಿಂದ ಮುಚ್ಚಿಕೊಂಡದ್ದನ್ನ ಖಚಿತಪಡಿಸಿಕೊಂಡ. ಹೆಚ್ಚೆಂದರೆ ಅರ್ಧ ಮುಕ್ಕಾಲು ಗಂಟೆಯ ಮಾತು. ಜಯನಗರದ ಆ ಗೃಹಿಣಿಯ ಮನೆಗೆ ಹೋಗಿ ಮಾತನಾಡಿ ವಾಪಸ್ ಬಂದ್ಬಿಡ್ತೀನಿ, ಅಲ್ಲಿ ತನಕ ಶ್ರಾವಣಿ ಸೇಫ್ ಆಗದ್ಬಿಟ್ರೆ ಸಾಕು ಅಂದ್ಕೊಂಡವನೇ ಕಾರಿನ ಆಕ್ಸಿಲರೇಟರ್ ತುಳಿದ. ತಾನು ವಳ್ಳಿಯ ಮನೆಯಲ್ಲಿ ಶ್ರಾವಣಿಯನ್ನ ಬಿಟ್ಟು ಬಹುದೊಡ್ಡ ತಪ್ಪು ಮಾಡುತ್ತಿದ್ದೇನೆ ಅಂತ ಮಾತ್ರ ಒಂದು ಕ್ಷಣಕ್ಕೂ ಶಿಶಿರ್ಚಂದ್ರನಿಗೆ ಅನ್ನಿಸಲೇ ಇಲ್ಲ. ಆದರೆ ತಪ್ಪು ಮಾಡಿ ಆಗಿ ಹೋಗಿತ್ತು. ಶಿಶಿರನ ಕಾರು ಅತ್ತ ಹೋದ ಸದ್ದು ಕೇಳಿಸ್ತಾ ಇದ್ದಂತೆಯೇ ಶ್ರಾವಣಿ ಮತ್ತು ವಳ್ಳಿ ಆ ಮನೆಯಿಂದ ಹೊರಬಿದ್ದರು. ವಳ್ಳಿಯ ಕೈನೆಟಿಕ್ ಜಯನಗರದ ಟೆಲಿಫೋನ್ ಎಕ್ಸ್ಚೇಂಜ್ ಕಡೆಗೆ ಯಮವೇಗದಲ್ಲಿ ಓಡತೊಡಗಿತು. ಹೊರಡುವಾಗ ಶ್ರಾವಣಿಗೆ ಯಾವ ದೊಡ್ಡ ಉದ್ದೇಶವೂ ಇರಲಿಲ್ಲ. ವಳ್ಳಿಗೂ ಅವಳು ಏನನ್ನೂ ಹೇಳಿರಲಿಲ್ಲ. ವರ್ಷದ ಹಿಂದೆ ಇದೇ ಜಯನಗರದ ಟೆಲಿಫೋನ್ ಎಕ್ಸ್ಚೇಂಜಿನ ಒಳಕ್ಕೆ ತಾನು ಹೀಗೆ ನಡೆದು ಬಂದಿದ್ದಳು. ಅವತ್ತು ತನಗೆ ಒರಿಸ್ಸಾದಲ್ಲಿದ್ದ ಶಿಶಿರನ ಮಹಾನದಿ ಕೋಲ್ಫೀಲ್ಡ್ಸ್ನ ಚೇರ್ಮನ್ನ ನಂಬರ್ ಬೇಕಾಗಿತ್ತು. ಅವತ್ತು ಒಬ್ಬ ಮಧ್ಯವಯಸ್ಕ ಇಂಜಿನಿಯರ್ ತನಗೆ ಸಹಾಯ ಮಾಡಿದ್ದ. ಇವತ್ತು ಮಾಡ್ತಾನ? ಟೆಲಿಫೋನ್ ಎಕ್ಸ್ಚೇಂಜಿನ ಎರಡನೇ ಮುಖ್ಯ ಇಂಜಿನಿಯರ್, ಕರುಣೆಯ ಕಣ್ಣುಗಳಿದ್ದ ಮನುಷ್ಯ. ತಾನೇ ತಪ್ಪು ತಿಳಿದುಕೊಂಡಿದ್ದಳು. ಆತ ನಿಧಾನವಾಗಿ ಸ್ಕೂಟರ್ ಓಡಿಸು ಮಗು ಅಂದಿದ್ದ. ತುಂಬಾ ಶ್ರಮಪಟ್ಟು ತಾನು ಕೇಳಿದ ಒರಿಸ್ಸಾದ ನಂಬರ್ ಹುಡುಕಿಕೊಟ್ಟಿದ್ದ. ಇವತ್ತು ಆತ ಸಿಗ್ತಾನ?
What A surprise! ಇವತ್ತ್ಯಾಕೋ ವಿನಾಕಾರಣ ನೀನ್ ಬೆಳಗ್ಗೆಯಿಂದ ನೆನಪಾಗ್ತಿದ್ದೆ. ಹೇಗಿದ್ಯಾ ಮಗಳೇ? ನಿನ್ನನ್ನು ನೋಡಿ ಎಷ್ಟೋ ದಿನಗಳಾಗಿ ಹೋದ್ವಮ್ಮ. ಟೆಲಿಫೋನ್ ಎಕ್ಸ್ಚೇಂಜಿನ ಮೆಟ್ಟಿಲುಗಳನ್ನ ಇಳಿದು ಬರ್ತಾ ಇದ್ದ ಆ ಮಧ್ಯ ವಯಸ್ಕ ಇಂಜಿನಿಯರ್ ಎದುರಿಗೆ ಬಂದ ಶ್ರಾವಣಿಯನ್ನ ತಾನೇ ಗುರುತು ಹಿಡಿದು ಮಾತನಾಡಿಸಿಬಿಟ್ಟ. Thank god, ನೀವೇ ಸಿಕ್ಬಿಟ್ರಿ ಅಂದವಳ ಕಣ್ಣಲ್ಲಿ ಆನಂದ, ಆಶ್ಚರ್ಯ ಎರಡೂ ಇದ್ದವು. ಅವಳೀಗ ವರ್ಷದ ಹಿಂದೆ ಫೋನ್ ನಂಬರ್ ಕೇಳಿಕೊಂಡು ಬಂದ ಅಮಾಯಕ ಹುಡುಗಿಯಲ್ಲ ಅಂತ ಆತನಿಗೆ 2 ನಿಮಿಷಗಳಲ್ಲಿ ಅರ್ಥವಾಗಿ ಹೋಗಿತ್ತು. ತುಂಬ ಶಾರ್ಟ್ ಆಗಿ ತನ್ನ ಈಗಿನ ಸ್ಥಿತಿ ಏನು ಎಂಬುದನ್ನು ವಿವರಿಸಿ ಪವರ್ ಟವರ್ಸ್ನ ವಿಸಿಟಿಂಗ್ ಕಾರ್ಡ್ ಒಂದನ್ನು ಆತನ ಎದುರಿಗಿಟ್ಟು, ನಿಮ್ಮ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬಂದಿದ್ದೀನಿ ಅಂಕಲ್. ನಿಮ್ಮಿಂದ ಈಗೊಂದು ಸಹಾಯ ಆಗಬೇಕಿತ್ತು. ತುಂಬ ದೊಡ್ಡದಲ್ಲ ನಿಮಗೆ, ಆದರೆ ನನ್ನ ಬದುಕನ್ನ ಅದು ಡಿಸೈಡ್ ಮಾಡಿಬಿಡುವಂತಹದ್ದು. ಪ್ಲೀಸ್ ಪ್ಲೀಸ್ ಇಲ್ಲ ಅನ್ಬೇಡಿ. ಶ್ರಾವಣಿಯ ದನಿಯಲ್ಲಿ ಪ್ರಾಮಾಣಿಕ ವಿನಂತಿ ಇತ್ತು. ಆ ಮಧ್ಯವಯಸ್ಕ ಇಂಜಿನಿಯರ್ನ ಟೇಬಲಿನ ಮೇಲೆ ಶ್ರಾವಣಿ ಬರೆದಿಟ್ಟ ಟೆಲಿಫೋನ್ ನಂಬರ್ ಒಂದರ ಚೀಟಿ ಇತ್ತು. 3734734. ಈ ನಂಬರ್ಗೆ ಕಳೆದ 2 ವರ್ಷಗಳಿಂದ ಬಂದ ಮತ್ತು ಈ ನಂಬರಿನಿಂದ ಮಾಡಲಾದ ಎಲ್ಲ ಟೆಲಿಫೋನ್ ಕಾಲ್ಗಳ ವಿವರಗಳು ನನಗೆ ಬೇಕು, ಇವತ್ತೇ ಬೇಕು. ಕ್ಷಮಿಸಿ ಅಂಕಲ್, ಹಠ ಮಾಡ್ತಿದ್ದೀನಿ ಅಂತ ಅಂದ್ಕೋಬೇಡಿ, ನನಗೆ ಈಗಲೇ ಬೇಕು. ಮಧ್ಯವಯಸ್ಕ ಇಂಜಿನಿಯರ್ನ ಕಣ್ಣು ಕಿರಿದಾದವು. ನೋಡು ಮಗಳೇ, this is not legal. ಈ ಸಹಾಯವನ್ನ ನಾನು ನಿನಗೆ ಮಾಡೋ ಹಾಗಿಲ್ಲ. ಅಕಸ್ಮಾತ್ ಮಾಡ್ತೀನಿ ಅಂತ ಒಪ್ಕೊಂಡೆ ಅಂತ ಇಟ್ಕೋ, 3734734 ಅನ್ನೋ ನಂಬರಿಗೆ ಬಂದ ಲೋಕಲ್ ಕಾಲ್ಸ್ ಮತ್ತು ಈ ನಂಬರಿನಿಂದ ಮಾಡಲಾದ ಲೋಕಲ್ ಕಾಲ್ಸ್ನ ಪಟ್ಟಿ ತಯಾರು ಮಾಡಿಕೊಡ್ಬೇಕು ಅಂದರೆ ಕನಿಷ್ಠ 8 ದಿನ ಹಿಡಿಯುತ್ತೆ. ಆದರೆ ಈ ನಂಬರ್ಗೆ ಬಂದಿರೋ ಮತ್ತು ಈ ನಂಬರಿನಿಂದ ಹೋಗಿರೋ STD ಕಾಲ್ಸ್ನ ಪಟ್ಟಿ ಬೇಕಾದರೆ ಇವತ್ತೇ ತೆಕ್ಕೊಡಬಲ್ಲೆ, ಆನ್ ಒನ್ ಕಂಡೀಷನ್. ಈ ವಿಷಯ ನೀನು ಎಲ್ಲೂ ಬಾಯ್ಬಿಡ್ಕೂಡ್ದು ಅಂದರು ಆತ. I swear uncle ಅಂತ ಎದ್ದು ನಿಂತು ಆತನ ಎರಡೂ ಕೈಗಳನ್ನ ಹಿಡಿದುಕೊಂಡಳು. ಶ್ರಾವಣಿಯ ಕಣ್ಣುಗಳಲ್ಲಿ ಒಂದು ಯಾಚನೆ, ಒಂದು ಕೃತಾರ್ಥ ಭಾವ ಎರಡೂ ಇದ್ದವು. ಹುಡುಗಿಯರಿಬ್ಬರಿಗೂ ಕಾಫಿ ತರಲು ಜವಾನನನ್ನ ಕಳಿಸಿದ ಆ ಇಂಜಿನಿಯರ್ ಪಕ್ಕದ ಚೇಂಬರಿಗೆ ಹೋಗಿ ಯಾರಿಗೋ ಒಂದು ಫೋನ್ ಮಾಡಿ ಬಂದ. ಕಾಫಿ ಕುಡಿದ ನಂತರ, ನೀನೊಬ್ಳೇ ನನ್ನ ಜೊತೆ ಬಾ ಮಗು ಅಂದವನೇ ಶ್ರಾವಣಿಯನ್ನ ಸುಮಾರು 100 ಕಂಪ್ಯೂಟರ್ಗಳನ್ನ ಇರಿಸಲಾಗಿದ್ದ ಹಾಲ್ ಒಂದರೊಳಕ್ಕೆ ಮಗುವನ್ನ ಕರೆದೊಯ್ದಂತೆ ಕರೆದೊಯ್ದ. ತುಂಬಾ ಚಟುವಟಿಕೆಯಿಂದ ಕೆಲಸ ಮಾಡುತ್ತಿದ್ದ ಕನ್ನಡಕದ ಹುಡುಗಿಯೊಬ್ಬಳು ಕಂಪ್ಯೂಟರಿಗೆ ನಾನಾ ಕಮಾಂಡ್ಗಳನ್ನ ಕೊಟ್ಟು ಏನನ್ನೋ ಪತ್ತೆ ಹಚ್ಚುವ ಹರಸಾಹಸ ಮಾಡುತ್ತಿದ್ದಳು.
Got it ಅಂತ ಆ ಕನ್ನಡಕದ ಹುಡುಗಿ ಉದ್ಗರಿಸುತ್ತಿದ್ದಂತೆಯೇ ಶ್ರಾವಣಿ ಅವಳ ಪಕ್ಕದ ಕುರ್ಚಿಯಲ್ಲಿ ಕುಳಿತು ಕಂಪ್ಯೂಟರಿನ ಕಡೆಗೆ ಕಣ್ಣು ನೆಟ್ಟಳು. ಅದು ಅವಳು ಕೊಟ್ಟ ನಂಬರಿನದ್ದೇ ವಿವರಗಳನ್ನ ತೋರಿಸುತ್ತಿತ್ತು. 3734734. ಅದು ಗಿರಿಬಾಬುವಿನ ಮನೆಯ ಟೆಲಿಫೋನ್ ನಂಬರು. ತುಂಬಾ STD ಕರೆಗಳನ್ನ ಆತ ಆಂಧ್ರಕ್ಕೆ ಮಾಡಿದ್ದ, ಊಟಿಗೆ ಮಾಡಿದ್ದ, ಮೈಸೂರಿಗೆ ಮಾಡಿದ್ದ, ಕೆಲವನ್ನ ವಿದೇಶಗಳಿಗೂ ಮಾಡಿದ್ದ. ಒಂದು ರಾಶಿ ಟೆಲಿಫೋನು ದಿಲ್ಲಿಗೆ ಮಾಡಿದ್ದ. ಟೆಲಿಫೋನ್ ಬಿಲ್ ತುಂಬಲು ಅಪ್ಪನೇ ಇದ್ದಾಗ ಕಂಡವರಿಗೆ ಫೋನ್ ಮಾಡಿ ಗಂಟೆಗಟ್ಟಲೆ ಮಾತನಾಡದೆ ಏನ್ ಮಾಡಿಯಾನು? ಒಂದು ಸಲ ಇಡೀ ಪ್ರಿಂಟೌಟು ಕೈಲಿ ಹಿಡಿದು ಶಿಶಿರನೊಂದಿಗೆ ಕುಳಿತು ಗಿರಿಬಾಬು ಯಾವ್ಯಾವ ನಂಬರಿಗೆ ಯಾರ್ಯಾರೊಂದಿಗೆ ಫೋನ್ನಲ್ಲಿ ಮಾತನಾಡ್ತಿದ್ದ ಅಂತ ಪತ್ತೆ ಹಚ್ಚಿದರೆ ಮುಗೀತು, ಇವನ ಪೂರ್ತಿ ಭಾಂಡಾರವೇ ಬಯಲಿಗೆ ಬೀಳುತ್ತದೆ ಅಂದುಕೊಳ್ಳುತ್ತಿದ್ದ ಶ್ರಾವಣಿಯ ಕಣ್ಣು ಒಂದು ನಂಬರಿನ ಮೇಲೆ ಪಕ್ಕನೆ ಸ್ಥಿರಗೊಂಡವು. 0663849333. ಯಾರ ನಂಬರ್ ಇದು? ಯಾವ ಊರಿಂದು? ಎಲ್ಲೋ ಕೇಳಿದಂತಿದೆಯಲ್ಲ, ಎಲ್ಲಿ? ಸರಸರನೆ ಕಂಪ್ಯೂಟರಿನ ಕರ್ಸರ್ ಮುಂದಕ್ಕೆ ಓಡಿಸಿದಳು ಕನ್ನಡಕದ ಹುಡುಗಿ. ಇನ್ನೊಂದು ನಂಬರ್ ಪತ್ತೆಯಾಯಿತು. 0663849657. ಈ ನಂಬರಿಂದ ಕೆಲವು ತಿಂಗಳ ಕಾಲ ಬೆಂಗಳೂರಿನ 3734734 ಅನ್ನೋ ನಂಬರ್ಗೆ ಪ್ರತಿ ರಾತ್ರಿ STD calls ಬಂದಿವೆ. ಕನ್ನಡಕದ ಹುಡುಗಿ ಹೇಳುತ್ತಿದ್ದರೆ ಬಸವಳಿದಂತಾದ ಶ್ರಾವಣಿ, ಸ್ಟಾಪ್ it, ನನಗಿನ್ನೇನು ಬೇಡ ಅಂದವಳೆ ಆ ಕೋಣೆಯಿಂದ ಹೊರಕ್ಕೆ ನಡೆದು ಬಿಟ್ಟಳು. ವಳ್ಳಿಯ ಬಳಿಗೆ ಬರುವ ಹೊತ್ತಿಗೆ ಅವಳ ಮುಖದಲ್ಲಿ ನೆತ್ತರೆ ಉಳಿದಿರಲಿಲ್ಲ. ಮೊದಲು ನೋಡಿದ ಸಂಖ್ಯೆ 0663849333. ಅದು ಒರಿಸ್ಸಾದ ಮಹಾನದಿ ಕೋಲ್ಫೀಲ್ಡ್ಸ್ನ ಮಾಲೀಕನ ಖಾಸಗಿ ನಂಬರು. ಅದಕ್ಕೆ ಗಿರಿಬಾಬು ಆರಂಭದ ದಿನಗಳಲ್ಲಿ ತುಂಬಾ ಸಲ ಮಾತನಾಡಿದ್ದಾನೆ. ಅಂದರೆ ಗಿರಿಬಾಬುವಿಗೂ ಶಿಶಿರ್ಚಂದ್ರ ಕೆಲಸ ಮಾಡುತ್ತಿದ್ದ ಕಲ್ಲಿದ್ದಲು ಗಣಿಯ ಮಾಲೀಕ ರಾಮ್ಕುಮಾರ್ ಚೇಚಾನಿಗೂ ಮೊದಲಿಂದಲೇ ಪರಿಚಯವಿತ್ತು ಅಂತಾಯಿತು. ಅದಲ್ಲ ಅವಳನ್ನ ತತ್ತರಿಸುವಂತೆ ಮಾಡಿದ್ದು. ಅದು ಎರಡನೇ ನಂಬರು 0663849657. ಈ ನಂಬರಿನಿಂದ ಪ್ರತಿ ರಾತ್ರಿ ಗಿರಿಬಾಬುವಿಗೆ ಫೋನ್ಗಳು ಬಂದಿವೆ. ಇದು ಶಿಶಿರ್ ಚಂದ್ರನ ಸಂಬಲ್ಪುರದ ಕ್ವಾರ್ಟರ್ಸಿನ ಪಕ್ಕದಲ್ಲೇ ಇದ್ದ STD ಬೂತ್ನ ನಂಬರು. ಅದರರ್ಥ ಗಿರಿಬಾಬು ಮತ್ತು ಶಿಶಿರ್ ಚಂದ್ರ ತುಂಬಾ ಹಿಂದಿನಿಂದಲೇ ಒಬ್ಬರಿಗೊಬ್ಬರು ಪರಿಚಿತರು, ತನ್ನ ತಂದೆಯ ಕೊಲೆ ಆಗೋದಕ್ಕೂ ಮುಂಚಿನಿಂದ. ಎಂತಹ ವಂಚಕ ಶಿಶಿರ್ ಚಂದ್ರ!
ಮುಂದೆ ಏನಾಯಿತು ಕೇಳೋಣ.